ಎಳ್ಳು ಹಾಕಿ ಮಾಡಿ ಕೂಡ ಕುಡಿದ್ರೆ ಸುಮ್ಮ ಅಂದ್ರೆ ಅಂದರೆ ಅವತ್ತಿನ ದಿವಸ ಪೈಲ್ವನ್ ಇದ್ದಂಗಿದ್ರು ಅವಾಗೆಲ್ಲ ಚೀಲ ಎತ್ತಿದ್ರು ಕಲ್ಲು ಎತ್ತಿದ್ರು ಗುಂಡುಗಳು ಎತ್ತಿದ್ರು ಪೈಲ್ವಣ್ರಿಗೆ ಅದ್ರಾಗಂದ ನಮ್ಮ ಜಿಲ್ಲೆ ಹತ್ತಿಕ್ಕೊಂದ್ರೆ ಕುಸ್ತಿ ಹಾಡಕ್ಕೆ ಅಂದ್ರೆ ಭಾರಿ ಫೇಮಸ್ ಈಗೇಲೆ ಎಲ್ಲಿ ಅದರಂತೀರಿ ನೀವು ಪೈಲ್ವಾನ್ರು ಇವನು ತಂಬಿಗಿನೇ ಮಂದಿ ಹಿಡ್ಕೊಂಡು ಬರ್ಬೇಕು ಹಳ್ಳಿಯಾಗ ಯಾರು ಮಾಡ್ತೀರಿ ತಂಬಿಗಿ ಎತ್ತ ಯಾಕಂದ್ರೆ ಎಲ್ಲ ಸವಲತ್ತು ಬಂದದ ಎಲ್ಲ ಮಸೀನಿ ಮೇಲೆ ಏನು ರೀ ಕೂಡ ನಿಮಗೆ ಹಿಂಗೆ ಕೈಲೇ ಮಾಡಬೇಕು ಕಷ್ಟಪಡಬೇಕು ಹೈರಾಣ ಆದರೆ ಇನ್ನೊಂದು ಹೈರಾಣ ಆಲಕತ್ತಿರಿ ಏನಂದ್ರೆ ಈಗೆಲ್ಲ ಈಗ ಅವಾಗೆಲ್ಲ ಮಣಿ ಮೇಲೆ ಕೂತು ಊಟ ಮಾಡ್ತಿದ್ರು ಈಗೆಲ್ಲ ಡೈನಿಂಗ್ ಟೇಬಲ್ ಬಂದವು ಕಾಲು ಮೇಕಾಲ್ ಹಾಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕುತ್ ಹಿಂಗೆ ಚಪ್ಪಲ್ ಹಾಕೊಂಡು ಮಾತ್ರ ಸಿಟ್ಟದ್ದು ಮಾತು ಹೇಳಕತ್ತಿನ ನಿಮಗೆ ಪಟ್ಟಣದಾಗ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತು ಕಾಲು ಮೇಲೆ ಕಾಲು ಹಾಕಿ ಕಾಲು ಅಳಿಗೆ ಉಣ್ಣಾಕತ್ತಾರ ಅದಕ್ಕೆ ಇವಕ್ಕೆ ಜಲ್ದಿನೆಲ್ಲಕ್ಕ ಹೊಡ್ಲಾಕತ್ತದ ಹೌದಿಲ್ಲ ರೀ ಕಾಲ ಚಪ್ಪಲ್ ಹಾಕೊಂಡು ಊಟ ಮಾಡಕತ್ತ ರೀ ಹೆಣ್ಮಕ್ಳಿಂದ ಕಾಲ ಚಪ್ಪಲ್ ಹಾಕೊಂಡು ಅಡಿಗೆ ಮಾಡಾಕತ್ತೀರಿ ಏನ್ರಿ ನಿಮ್ಮದನ್ನು ತಪ್ಪ್ಯದ ಅವ್ರದ್ದನ್ನು ತಪ್ಪ್ಯದ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಈಗ ಅದರಾಗ ಅದು ಹೊಸ ಅಡಿಗೆ ಮಾಡ್ಕೊಂಡಂತ ಊಟ ಮಾಡ್ತಿದ್ರು ಅದು ಸಗಣಿ ಸುಟ್ಟು ಬಳಕನ್ನು ಕೊಡೋದು ಕೆಡಲಿಲ್ಲ ಆಕಳ ಸಗಣಿನ ತಯಾರಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಬಸ್ ಮತ್ತೆ ಕೊಂಡೊಂದು ಅದನ್ನೇ ತೊಗೊಂಡು ಹಣಿಗತ್ಕೊತಿದ್ರು ಒಲಿ ಪೂಜೆ ಮಾಡ್ತಿದ್ದರು ಒಲಿಗೆಂದ ಹಚ್ತಿದ್ರು ಏನು ರೀ ಆಕಳು ಕೇಳತ್ತದಿದ ನಾ ಕೇಳತಕ್ಕಂಥದ್ದಲ್ಲ ನೀನಾರಿಗಾದವು ಎಲೆ ಮಾನವ ಬರೇ ಬಂದ ನಾನು ಸಗಣಿ ಅನ್ನತಕ್ಕಂಥದ್ದು ಹುಳ್ಳಾಗ್ತೀನಿ ವಿಭೂತಿ ಆಗ್ತೀನಿ ಇಟ್ಟೆಲ್ಲಾನು ಕೂಡ ಹಾಕ್ತೀನಲ್ಲ ನೀನು ಜಗತ್ತಿನೊಳಗೆ ಅದು ನೀ ಯಾರಿಗೂ ಉಪಕಾರಿ ಅಂತ ಕೂಡ ಆ ಕೇಳುತ್ತದಿಲ್ಲ ಆಕಳು ಕೇಳತ್ತದ ಆ ಆಕಳು ಕೇಳತಕ್ಕಂಥ ಪ್ರಶ್ನೆಗೆ ಅಂದರೆ ಉತ್ತರ ಕೊಡತಕ್ಕಂಥ ತಾಕತ್ತಿಲ್ಲ ದೊಡ್ಡ ಮನಿ ಬಸವಣ್ಣವ್ರ ಮನಿ ಅಂಗಳ ಚೆನ್ನಾಗಿಂದ ಆಕಳ ಸಗಣಿ ತೊಗೊಂಡು ತಾಯಿ ಮಾದಲಾಂಬಿಕೆ ಸಾರಿಸಿದ್ಲು ಮನೆಯೆಲ್ಲ ಸಾರಿಸಿದ್ಲು ಯವಾಗಿಂದ ಮನಿಯೆಲ್ಲಾನು ಕೂಡ ಸಾರಿಸಿದ್ಲು ಇವ ಬಸವಣ್ಣ ಏನು ಮಾಡ್ಯಾನ ಅಂಗಳದಾಗಿಂದ ಹೋಗಿ ಕುರ್ಪಿ ತೊಗೊಂಡಿದ್ದಲ್ಲ ಆ ಕುರ್ಪಿ ತೊಗೊಂಡು ಇಟು ಇಟು ತೆಗ್ಗು ತೆಗೀಲಿಕ್ಕತ್ತಾನೆ ಚಂದ ತಿಂದಿದ್ದ ಅಂಗಳ ಏನರೀ ಇಟಿಟ್ಟಿಂದ ತೆಗ್ಗು ತಗಿಲಿಕ್ಕ ಯಾವಾಗಿಂದ ಇಟಿಟ್ಟಿಂದ ತೆಗ್ಗು ತಗಿಲಿಕ್ಕತ್ತಾನ ಕಮ್ಮಿತ್ ಕಮ್ಮಿ ಎಲ್ಲದ ಒಂದು ಅಲ್ಲ ಎರಡು ಅಲ್ಲ ನೂರಾರು ತೆಗ್ಗುಗಳನ್ನು ತಕೊಂತ ತಕೊತಿಂದ ಮುಂದೆ ಕೊಟ್ಟಾನ ಪಾಪಿ ಕಡೆ ಮಾದರು ಸರ್ ಏನು ಮಾಡ್ಯಾರ ಜಗಲಿ ಮೇಗಿನ ದೇವ್ರುಗಳ ಪೂಜೆ ಮಾಡಿಕೊಂಡು ಏನ್ರಿ ಯಾವಾಗಿಂದ ಮನೆಗಿನ ಜಗಲಿ ಮೇಲೆ ದೇವರುಗಳ ಪೂಜೆ ಮಾಡಿ ಒಂದು ಕೈಯಾಗಿಂದು ಗಂಟೆ ಒಂದು ಕೈಯ ದೂಪರ್ತಿ ಇದನ್ನು ಹಿಡ್ಕೊಂಡು ಮನೆಗಿನ ಎಲ್ಲ ದೇವ್ರುಗಳ ಹಿಂಗೆ ಬೆಳಕೊತು ಬೆಳಕು ಓದ್ತಿ ಅಂದ ಅಂಗಳದಾಗೆಂದ ತುಳಸಿ ಕಟ್ಟಿತ್ತಲ್ಲ ಆ ತುಳಸಿ ಕಟ್ಟಿಗೆಂದು ಬೆಳಗ್ಬೇಕಂತೇಳಿ ಬರೋದ್ರಾಗ ಮ್ಯಾಕ್ ಮಾರಿ ಮಾಡಿ ಹೊಂಟಾನ ಇವೇನು ಬಸವಣ್ಣ ತೆಗ್ಗು ತೆಗ್ದಿಂದಲ್ಲ ಆ ತೆಗ್ಗನೆ ಕಾಲಿಟ್ಟು ಮಾದ್ರ ಸರಿಯಿಂದ ಬಿದ್ದುಬಿಟ್ಟು ಬಸವಣ್ಣವ್ರು ತಂದು ಬಿದ್ದುಬಿಟ್ಟು ಬಿದ್ದು ದೂಪರ್ತಿ ಒಂದು ಕಡೆಗೆ ಹೋಯ್ತು ಗಂಟೆ ಒಂದು ಕಡೆಗೆ ಹೋಯ್ತು ಯಾವಾಗಿಂದ ಮಹಾದರ್ಶನದ ಬಿದ್ದು ಎದ್ದು ನೋಡ್ತಾರೆ ಚೆಂದ ಸಾರಿಸಿರ್ತಕ್ಕಂಥ ಅಂಗಳ ಇಟ್ಟಿಟ್ಟಿಟಿಟ್ಟು ತೆಗ್ಗು ತಕ್ಕೊತೆಂದು ಹೋಗ್ಯಾನ ಯಾವಾಗಿಂದ ತೆಗ್ಗುಗಳನ್ನು ತಕ್ಕೊತಿಂದ ಹೋಗುವಂಥ ಪ್ರಸಂಗದೊಳಗ ಈ ಕಡೆ ಹಿಂದಕ್ಕೆ ತಿರುಗೇನು ನೋಡಿಲ್ಲ ಮಹಾದರ್ಶನದ ಬಿದ್ದು ಎದ್ದು ಬಸವಣ್ಣನ ನೋಡ್ತಾರ ಬಸವಣ್ಣ ಏ ಬಸವ ಬಾಗಿಲ್ಲಿ ಏನಪ್ಪಾಜಿ ಎಂದ ಅಲ್ಲೂ ಏನು ಆಟ ಆಡಕತ್ತಿದ್ ಇಡೀ ಅಂಗಳ ತುಂಬ ಅನ್ಕೊಂಡ ತೆಗ್ದು ತೆಗೆದು ಬಿಟ್ಟಿದೆಯಲ್ಲ ನನಗೆ ನಾನು ಬಿದ್ದು ಬಿಟ್ನಲ್ಲ ಏನು ಆಟ ಆಡಕತ್ತಿದ ನೀನು ಚಲೋ ಇದ್ದು ಅಂಗಳ ಕೆಡಿಸೋಕತ್ತಿದೆಯಲ್ಲ ಹತ್ತಿ ಕೊಣ್ಣು ತಂದೆ ಬಸವಣ್ಣಿಗೆಂದ ಬೈಯಾಗ ವಯಸ್ಸೇಟು ಎಂಟು ವರ್ಷದ ಮಗ ಬಸವಣ್ಣ ಕಲ್ಪನೆ ಇರಲಿ ಜ್ಞಾನಕ್ಕೆ ವಯಸ್ಸು ಸಂಬಂಧಪಡೋಂಗಿಲ್ಲ ಜ್ಞಾನಕ್ಕೆ ಅಂದ ಸಣ್ಣ ದ್ವಾಡದ ಸಂಬಂಧ ಪಡೋಂಗಿಲ್ಲ ಯಾವಾಗಿಂದ ಬಸವಣ್ಣಗ ಬಸವಣ್ಣಗೆಂದು ಮಾದರ್ಸಂದ ಬೈಲಿ ಕತ್ತಾರೆ ಅಲ್ಲ ಎಂಥವ್ನು ಒಟ್ಟಾಗ ನೀ ಎಂಥ ಮಗ ಬಿಟ್ಟಿದ್ ನೀನು ಏನು ಆಟ ಆಡಕತ್ತಿದ್ ನೀನು ಈಟಿಟ್ಟಿಡದ ತೆಗ್ದಿಯಲ್ಲ ಎದುರು ಸುಲಭವಾಗಿ ಏನು ಆಟ ಹಾತಿಕೊಂಡ ಕೇಳಿದಾಗ ಬಸವಣ್ಣ ಒಂದು ಮಾತು ಹೇಳ್ತಾನೆ ಅಪ್ಪಾಜಿ ನಾ ಆಟ ಆಡಕ್ಕಿಲ್ಲ ಭೂಮಿ ಒಳಗೆ ನೀರು ಆ ಬತ್ತಿಕೊಂಡು ಹೇಳ್ಯಾರಲ್ಲ ಅದಕ್ಕಿಂತ ನಾನು ನೀರು ಹುಡ್ಕತ್ತೀನಿ ನೀರೇ ಸಿಗಲಾಗ್ಯಾವ ಅಂದ ಏನ್ರಿ ಭೂಮಿ ಒಳಗೆ ನೀರು ಅದ ಬತ್ತುಕೊಂಡ ಹೇಳ್ದಲ್ಲ ಅದಕ್ಕಂದ ನಾನು ನೀರು ಹುಡ್ಕಲಕ್ಕೀನಿ ನೀರೇ ಸಿಗಲಾಗ್ಯಾವತ್ಕೊಂಡಾಗ ಅವಾಗ ನಮ್ಮ ಮಾದರಸರಿಗೆ ಮಾದ್ರ ಹುಚ್ಚು ಬಸವಣ್ಣ ಬುದ್ಧಿ ಎಲ್ಲಿಟ್ಟಿದಿ ನೋಡ್ರಿ ಮಗನಿಗೆ ನಾ ಬುದ್ಧಿ ಬುದ್ದಿ ಎಲ್ಲಿಟ್ಟಿದ್ದಿ ನೀನು ಯಾಕ ಅಂದ ಅಲ್ಲ ಇಡ್ ಇಟ್ಟು ಇಟ್ಟು ತೆಗ್ಗು ತೆಗೆದ್ರೆ ನಿನಗೆ ನೀರು ಸಿಗ್ತವ ನಿನಗೆ ಏನರೀ ಇಟಿಟ್ಟು ತಗ್ಗು ತೆಗೆದ್ರೆ ನೀನು ನೀರು ಸಿಗ್ತಾವೇನು ಸಿಗಂಗಿಲ್ಲ ಮತ್ತೆ ಇಟ್ಟಿಟ್ಟು ತಗ್ಗು ತೆಗಿಯೋದ್ರ ಬದಲಾಗಿ ಒಂದೇ ಕಡೆಗಿಂತ ದೊಡ್ಡ ತೆಗ್ಗು ತೆಗ್ದಿದ್ದೆ ಅಂತಂದ್ರೆ ನಿನಗೆ ನೀರು ಸಿಗ್ತಿದ್ವಲ್ಲೋ ಬಸವಣ್ಣ ಅಂದ್ರು ನೋಡ್ರಿ ಇಟ್ಟಿಟ್ಟು ತೆಗ್ದು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂತ ದೊಡ್ಡ ತೆಗ್ದು ತೆಗ್ದಿದ್ರೆ ನಿನಗೆ ನೀರು ಸಿಗ್ತಿದ್ವಲ್ಲ ತಂದು ಸರಿಯಿಂದ ಬೈದರು ಯಾವಾಗಿದು ಬೈದ ಬಳಕ ಬಸವಣ್ಣಂತ ತಂದಿಗೆ ವಯಸ್ಸು ಎಂಟು ವರ್ಷದ ಮಗ ಎಂಥ ಜ್ಞಾನ ಕಲ್ಪನೆ ಇರಲಿ ಮಗ ನಮ್ಮ ಮಕ್ಕಳ ಜ್ಞಾನಿಯಲ್ಲಿ ಅವಾಗಿನ ಮಕ್ಕಳ ಜ್ಞಾನಿಯಲ್ಲಿ ಎಂಟು ವರ್ಷದ ಮಗ ಬಸವಣ್ಣಂತಾನ ಅಪ್ಪಾಜಿ ನನಗೆ ಅಂತಿದಿ ನನಗೆ ಅಂತಿದೆಯಲ್ಲ ನೀ ಎಟ್ಟು ಹುಚ್ಚದಿದಿ ಅಂದ ತಂದಿಗೆ ನೀ ಎಟ್ಟೆಂದು ಹುಚ್ಚದಿದಿ ಅವಾಗಂದ ಮಾಧುರಸ್ರಿಗೊಂದು ಸಿಟ್ಟು ಬಂತು ತಂದಿಗೆಂದು ಹುಚ್ಚದ ಅತ್ತೆ ಅಂತ ಯಾವ ಮಗನ ನಾಯನ ಹುಚ್ಚುತನ ಮಾಡಿ ನಾಯನ ತಪ್ಪು ಮಾಡಿನ ತೊಗೊಂಡೊಂದು ಮಗನಿಗೆಂದ ಮಾದರಸಿ ಅಂದ ಬೈಯಾಗ ಬಸವಣ್ಣ ಏಟು ಚಂದ ಉತ್ತರ ಕೊಡ್ತಾನೆ ಅಪ್ಪಾಜಿ ನಾ ಇಡೀಟು ತೆಗ್ಗು ತೆಗೆದ್ರ ಬದಲಾಗಿ ನಾ ಒಂದೇ ಕಡೆಗೆಂದ ದೊಡ್ಡ ತೆಗ್ಗು ತೆಗೆದ್ರ ನನಗೆ ನೀರು ಹೆಂಗೆ ಸಿಗುತ್ತಿದ್ದು ನೀ ನೂರಾರು ದೇವ್ರುಗಳನ್ನು ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಅಂದ್ರೆ ನಮಗೆ ಇಟ್ಟಿದ್ರೆ ಇಟ್ಟಿದ್ದೆ ನೀನು ಪರಮಾತ್ಮ ಬೆಟ್ಟಕ್ಕಿಂತ ಅನ್ನತ್ ಮಗ ವಯಸ್ಸು ಏಟ್ರಿ ಏಟು ವಯಸ್ಸು ರೀ ಎಂಟು ವರ್ಷ ಕಲ್ಪನೆ ಇರಲಿ ಮಗ ನಮ್ಮಲ್ಲಿ ಎಂಟು ವರ್ಷದ ಮಕ್ಕಳಿಗೆ ಅಲ್ಲ ಏನ್ರಿ ಮುದುಕಾಯಿ ಕುಣಿಗೆ ಹೋಲಕ್ಕೆ ಬಂದ ಏನೋ ಬುದ್ಧಿ ಬಂದಿಲ್ಲ ನಮಗ ನಮ್ಮ ವಯಸ್ಸಿ ಆಗ್ಯದ ಹೊರತಾಗಿ ಜ್ಞಾನ ಅಂತಂದ ಇಲ್ಲ ಬಸವಣ್ಣಗಿಂದ ಎಂಟು ವರ್ಷದ ಮಗ ಬಸವಣ್ಣ ಏನಂತಾನೆ ಏನ್ರಿ ಅವ ಅಂತಾನೆ ನೀ ಕಂಡ ಕಂಡ ದೇವರುಗಳನ್ನು ನೂರಾರು ದೇವರುಗಳನ್ನು ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲಂದು ನಂಬಿಕೆ ಇಟ್ಟು ಒಂದೇ ದೇವರು ಪೂಜೆ ಮಾಡಿದ್ರ ಇಟ್ಟುತಿ ನಿನಗೆ ಪರಮಾತ್ಮ ಪ್ರತ್ಯಕ್ಷ ಹಾಕಿನ್ನಲ್ಲ ಅನ್ನೋದು ಎಂಟು ವರ್ಷದ ಮಗ ಹಂಗ ಜ್ಞಾನಕ್ಕಿಂತ ದೊಡ್ಡದಲ್ಲ ಸಣ್ಣದಲ್ಲ ಇಲ್ಲಿ ಬೆಕ್ಕಿಗೆ ಒಂದೆಂದ ಹುಲಿ ಪ್ರಶ್ನೆ ಮಾಡ್ತದೆ ಇಲ್ಲ ನೀ ಚಿಕ್ಕಮ್ಮನಾಗಿದ್ರು ಕೂಡ ಪರವಾಗಿಲ್ಲ ನಿನ್ನ ಬಲ್ಲಿಂದ ಜ್ಞಾನದ ನನಗೊಂದು ಈಟಿಂದ ವಿದ್ಯಾ ಕೆಲಸ ನಿನ್ನ ಬಲ್ಲಿ ಬ್ಯಾಟಿ ಹೆಂಗೆ ಆಡಬೇಕು ಏನು ಮಾಡಬೇಕು ಹೆಂಗೆ ಮಾಡ್ಬೇಕು ಅನ್ನೋದನ್ನು ಜರ ಅಂದಾಗ ಆಯ್ತಪ್ಪ ನಾನು ಇದ್ದಿದ್ದು ವಿದ್ಯೆ ಕಲಿಸ್ತಾನೆ ಎತ್ತಿಕೊಂಡು ಬೆಕ್ಕ ಎಲ್ಲವನ್ನು ಕೂಡ ಕಲಿಸ್ತು ಏನ್ರಿ ಹೆಜ್ಜೆ ಹ್ಯಾಂಗೆ ಇಡಬೇಕು ಏನ್ರಿ ಹೆಂಗೆ ಓಡಬೇಕು ಹೆಂಗೆ ಬ್ಯಾಟಿ ಆಡಬೇಕು ಅಂದ ಬಾಯಿಲಿಂದ ಪ್ರಾಣಿಗಳನ್ನ ಹಿಡಿಬೇಕು ಇದು ಎಲ್ಲಾನು ಕೂಡ್ದ ಕಲಿಸ್ತು ಎಲ್ಲ ಕಲಿಸೋದ ಬಳಿಕ ಹುಲಿ ಏನು ಮಾಡ್ತು ವಿದ್ಯೆ ಕೊಟ್ಟು ಗುರುವಿಗೆ ತಿನ್ನಕ ಬೆನ್ನತ್ತು ಹೇಗದ್ರಿ ಜೀವನ ಏನ್ರಿ ಅವನು ಎಲ್ಲ ವಿದ್ಯೆ ಕಲಿಸಿದ್ದು ಬೆಕ್ಕ ಎಲ್ಲ ವಿದ್ಯೆ ಕಲಿಸದ ಬಳಕ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರು ಬೆಕ್ಕಲ್ರಿ ಆ ಬೆಕ್ಕಿಗೆ ತಿನ್ನಕ ಬೆನ್ನು ಹತ್ತು ಮುಂದೆ ಬೆಕ್ಕು ಓಡಕತ್ತದ ಹಿಂದೆ ಹುಲಿ ಓಡಕತ್ತದ ಓಡಿ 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 ಪನಿಗೆ ಬೆಕ್ಕೇನು ಮಾಡ್ತು ಓಡಿ ಓಡಿ ಬಂದು ಒಂದು ಗಿಡ ಹತ್ತಿ ಮ್ಯಾಗ ಚೆಂಡದ ಕುಂತು ಏನ್ರಿ ಯಾವಾಗಿಂದ ಬೆಕ್ಕು ಹೋಗಿ ಮ್ಯಾಲ ಚೆಂಡದೊಳಗಿಂದ ಕುಂತು ಇದು ಕೆಳಗೆ ನಿಂತ್ಕೊಂಡಿರ್ತಕ್ಕಂಥ ಹುಲಿ ಅಂತದ ಮತ್ತೆ ಎಲ್ಲ ವಿದ್ಯೆನೂ ಕೂಡದಾಗ ಕಲಿಸಿನ ಹತ್ತಿಕ್ಕೊಂಡಿ ಮತ್ತೆ ಈ ಗಿಡ ಹತ್ತು ಯಾಕೆ ನನಗೆ ಕಲಿಸಿಲ್ಲ ಅವಾಗ ಅದು ಬೆಕ್ಕಂತದ ಎಲ್ಲ ವಿದ್ಯಾನು ಕೂಡ ಕಲಿಸಿ ನಿನಗೆ ಗಿಡ ಹತ್ತದು ಮಾತ್ರ ನಾನು ಕಲಿಸಿಲ್ಲ ಯಾಕೆ ಕಲಿಸಿಲ್ಲ ಅಪ್ಪಿ ತಪ್ಪಿ ಅದೊಂದು ವಿದ್ಯೆ ನಿನಗೆ ಅಂತ ಕಲಿಸಿಬಿಟ್ಟಿದ್ದೀನಿ ಅಂತಕ್ಕೊಂಡಂದ್ರೆ ಇವತ್ತು ನನ್ನೇ ತಿಂದ ಹಾಕಿಬಿಡ್ತಿದ್ದೆಪ್ಪ ಅದಕ್ಕೆ ಅದೊಂದು ವಿದ್ಯೆ ನನ್ನ ಕೈಯಾಗಿ ಇಟ್ಕೊಂಡು ಕೂತೀನಿ ಅಂತ ಏನು ರೀ ಅದೊಂದು ವಿದ್ಯೆ ನನ್ನ ಕೈಯಾಗಿಂದು ಇಟ್ಕೊಂಡು ಕೂತೀನಿ ಒಂದು ಅಂದ್ರೆ ಗಿಡ ಗಿಡ ಹತ್ತದಿಂದ ನಿನಗೆ ಕಲಿಸಿಬಿಟ್ಟಿದ್ದೀನಿ ಅಂತಿತ್ತುಕೊಂಡಂದ್ರೆ ಇವತ್ತು ನನ್ನೆ ತಿಂದು ಬಿಡ್ತಿದ್ದೆ ಅಂತಿಕೊಂಡಿದೀನಿ ಹ್ಯಾಂಗೆ ಬೆಕ್ಕ ಒಂದು ವಿದ್ಯೆ ಅಂತಕ್ಕಂಥ ತನ್ನ ಬಲಿ ಇಟ್ಕೊಂಡು ಕುಂತಿತ್ತಲ್ಲ ಹಂಗೆ ಭಗವಂತ ಮನುಷ್ಯನಿಗೆ ಎಲ್ಲ ವಿದ್ಯೆಯನ್ನು ಕುಡಿದು ಕೊಟ್ಟ ಎಲ್ಲನೂ ಕೂಡ ಕೊಟ್ಟಾನ ಕಾಲು ಬಾದ್ರೆ ಕಾಲು ಜೋಡಿಸ್ತಾರೆ ಕೈ ಬಾದ್ರಿಂದ ಕೈ ಜೋಡಿಸ್ತಾರೆ ಕಣ್ಣು ಬಾದ್ರಿಂದ ಕಣ್ಣು ಜೋಡಿಸ್ತಾರೆ ಮೂಗು ಬಾದ್ರೆ ಮೂಗು ಜೋಡಿಸ್ತಾರೆ ಎಲ್ಲ ವಿದ್ಯೆಯನ್ನು ಕೂಡ ಪರಮಾತ್ಮಿಂದ ಕೊಟ್ಟಾಗ ಏನ್ರಿ ಅದಕ್ಕಾಗಿನೇ ಪರಮಾತ್ಮದ ನಗತಕ್ಕಂಥದ್ದು ಎರಡು ಟೈಮಿಂದ ನಗಿತಾನ ತಗೊಂಡ ಯಾಕೆ ಕೇಳಿದೆ ಎಲ್ಲ ವಿದ್ಯೆಯನ್ನು ಮನುಷ್ಯನಿಗಿಂದ ಕಲಿಸಿಕೊಟ್ರೆ ಆದ್ರೆ ಒಂದು ವಿದ್ಯೆ ಮಾತ್ರ ತನ್ನ ಇಟ್ಕೊಂಡು ಕೂತ ಯಾವ ವಿದ್ಯೆ ನಮ್ಮ ಒಳಗೆ ಇರ್ತಕ್ಕಂಥ ಉಸಿರು ಅನ್ನುವಂಥದ್ದು ಏನಂತೀವಲ್ಲ ಗಾಳಿ ಅಂತಕ್ಕಂಥದ್ದು ಏನಂತಿವಲ್ಲ ಏನ್ರಿ ಆತ್ಮ ಅಂತಕ್ಕಂಥದ್ದೇನಂತಿವಲ್ಲ ಜೀವ ಅಂತಕ್ಕಂಥದ್ದು ಏನಂತಿವಲ್ಲ ಅದನ್ನ ಆ ವಿದ್ಯುತ್ತನ್ನು ಬಳಿ ಅಂದ್ರೆ ಇಟ್ಕೊಂಡು ಕುತ್ತಾನುಕೊಂಡು ಅಂದ್ರೆ ಇನ್ನ ಇಡೀ ದೇವರುಗಳಿಗೆ ಅನಿಸ್ತೀವಿ ಏನ್ರಿ ಪ್ರಾಣವನ ನಮ್ಮ ಪ್ರಾಣ ಅವನ ಕೈ ಒಳಗದೆ ಮತ್ತೆ ನಮ್ಮ ಮಕ್ಕಳನ್ನ ಹುಟ್ಟೋದು ಯಾರ ಕೈ ಆಗದದು ಯಾವ ಡಾಕ್ಟರ್ನ ಬರಲಿನೂ ಇಲ್ಲ ಸುಮ್ಮನೆ ನಾವೊಂದು ಆ ದವಾಖಾನೆ ಈ ದವಾಖಾನೆ ತಗೊಂಡು ನಾವೆಲ್ಲ ತಿರುಗಿತೀವಿ ಕರೆ ಆದ್ರೆ ಈ ಮಕ್ಕಳನ್ನ ಕೊಡೋದಾಗಲಿ ಏನ್ರಿ ಪ್ರಾಣವನ್ನು ತೆಗಿಯೋದಾಗಲಿ ಉಳಿಸೋದಾಗಲಿ ಇದು ಯಾರ ಕೈ ಒಳಗು ಕೂಡ ಇರ್ತಕ್ಕಂಥದ್ದಲ್ಲ ಇವತ್ತು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ತಗೊಂಡು ಚಿಂತೆ ಮಾಡ್ತೀವಿ ನಿನ್ನೆ ಹೇಳಿದೆ ನಾನು ನಿಮಗೆ ಯಾವುದನ್ನು ಇವತ್ತು ಮಕ್ಕಳು ಆಗದೆ ಇರ್ತಕ್ಕಂಥ ದುಃಖನ ಒಂದು ಕಡೆಗೆ ಆದರೆ ಇನ್ನೊಂದು ಕಡೆಗೆ ನಾವು ಏನು ಚಿಂತೆ ಮಾಡ್ತೀವಿ ಲೋಕದ ಜನತೆ ಮಾತಾಡ್ತಿರ್ತಾರ ಯಾಕ್ರಿ ಇಲ್ಲರಿ ಮಾತಾಡ್ತಾರ ಅಯ್ಯೋ ಅಕ್ಕಿಗಿನ ಮಕ್ಕಳ ಅಕ್ಕ ಅಕ್ಕಿ ಬಂಜದಳ ಬಂಜದಳ ಅಂತ ಕೂಡ ಮಾತಾಡ್ತೇ ಅಂಜೂರಿ ಗಿಡ ದುಃಖ ಒಂದ್ ಕಡೆಗಾದ್ರೆ ಇನ್ನೊಂದು ಕಡೆಗ ಈ ಲೋಕದ ಜನತೆ ಎಲ್ಲ ಮಕ್ಕಳ ಆಗದಿರ್ತಕ್ಕಂಥ ಹೆಣ್ಮಕ್ಳಿಗೆ ಕೀಳ ದೃಷ್ಟಿಯಿಂದ ನೋಡ್ತಾ ಒಂದು ಹೇಳ್ತೇನೆ ತಾಯಂದ್ರಿಗೆ ಈ ಮಕ್ಕಳು ಆಗದಿರ್ತಕ್ಕಂಥ ತಾಯಿಂದರ್ನ ಏಸ್ ಕಾರಕೊಳ್ಳೋದ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಬಂದಿ ಬಂದಿ ಎತ್ತಿಕೊಂಡ ಏಸ್ ಕಾರ ಕರಿಬಾರ್ದು ಯಾಕ ಈ ಮಕ್ಕಳು ಆಗೋದು ಬಿಡೋದು ಯಾರು ಕೈಯಾಗ ಅದ ಎತ್ತಿಕೊಂಡ ಕೇಳಿದ್ರ ಯಾರ ಕೈಯಾಗೋದಿಲ್ಲ ಇಲ್ಲ ನಾ ಹೇಳ್ದ ನಿಮಗ ಒಬ್ಬ ಡಾಕ್ಟ್ರಾ ನೀವು ಎಟ್ಟೆರ ಲಕ್ಷ ರೂಪಾಯಿ ಗಡ್ಲಿಂದ ಹಾಕ್ರಿ ಆದ್ರ ಕುಡಬಾರ್ದು ಬಾ ಮನಸ್ಸ ಆ ಪರಮಾತ್ಮನಿಗಿಂತ ಇತ್ತು ಹತ್ತಿ ಕೊಡೋದ ನೀವು ಎಷ್ಟು ರೊಕ್ಕ ಹಾಕಿರಿ ಏನು ಏನ್ ಮಾಡೋರಿ ಹೌದಲ್ರಿ ಅದಕ್ಕಾಗಿ ನಾನು ನಗತಾನಂತೆ ಪರಮಾತ್ಮ ಅದೊಂದು ಸರಿ ನಗತಾನೆ ಏ ನೀನು ವರ್ಷ ತುಂಬದ್ರೊಳಗಾಗಿ ಅಂದರೆ ನಿನ್ನ ಮಗನ ಹೊಟ್ಟೆ ಕೊಡ್ತೀನಿ ಎತ್ತಿಕೊಂಡ್ರೆ ಡಾಕ್ಟ್ರೇ ಏನಾದರೂ ಅಂದ್ರೆ ಹೊಸಗೊಟ್ಟಿ ಅದು ಹೆಂಗೆ ಅಲ್ಲದು ಅವ ಏನಂತಾನ ಭಗವಂತ ಇದು ಮಕ್ಕಳು ಆಗೋದು ಇದು ಎಲ್ಲಾನು ಕೂಡ ಈ ಭೂಮಿ ಮೇಲೆ ನಾವು ಏನು ಸುಖ ಅಂತ ಕಾಣಕತ್ತೀವಲ್ಲ ಯಾವುದು ಯಾವ್ದೂ ಒತ್ತಿಕೊಂಡ ಕೇಳಿದ್ರೆ ಒಂದೇ ಒಂದು ತಲೆಗಿಟ್ಟು ಹೋರಿ ಇದು ಪ್ರಾರಬ್ಧದ ಕರ್ಮ ಈ ಮಕ್ಕಳು ಆಗಲಾರ್ದಂತಂದ್ರೆ ಇವತ್ತಿನ ಜನ್ಮದ್ದು ಅಲ್ಲ ಇದು ಏನ್ ಹೇಳ್ತಾರೆ ಶರಣರು ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ ಹಿಂದಿನ ಪುಣ್ಯವನ್ನು ಮುಂದೂಡಬೇಕಾತ್ಮ ಇವಾಗ ಮಕ್ಕಳಾಗಲಾರದಿಂದ ಇವತ್ತಿನ ಅಲ್ಲ ಇದು ಬಹುಶಃ ನೀವು ಕಲಬುರಗಿ ಶರಣಬಸಪ್ಪನ ಪುರಾಣವನ್ನ ನೀವು ಕೇಳಿರ ನೀಲೋ ಗೊತ್ತಿಲ್ಲ ಸ್ಟಾರ್ಟಿಗೆ ಇಡೀ ಒಂದು ತಿಂಗಳ ಪುರಾಣ ಕೇಳೋದು ಅಟ್ಟೆ ಏನ್ರಿ ಸ್ಟಾರ್ಟಿಗಿಂದ ಶರಣಬಸಪ್ಪನ ಪುರಾಣದೊಳಗೆ ಪ್ರಾರಂಭಕ್ಕೆ ನೀವು ಒಂದು ಮಾತು ಹೇಳುತ್ತ ಕಲ್ಪನೆ ಇರಲಿಮ್ಮ ಶರಣಬಸಪ್ಪನ ಪುರಾಣದೊಳಗಿಂದ ಬರ್ತದೆ ಅಲ್ಲಿ ಮಕ್ಕಳು ಆಗಬೇಕಾಗಿತ್ತು ಯಾರಿಗೆ ಎತ್ತುಕೊಂಡ ಕೇಳಿದ್ರೆ ಮಡಿಯಮ್ಮ ಮಕ್ಕಳು ಮಕ್ಕಳಾಗಬೇಕಾಗಿತ್ತು ಪುರಾಣದ ಬರೋ ವಿಷಯ ಹೇಳ್ತೇನೆ ರೀ ನಿಮಗೆ ಕಲ್ಪನೆ ಆಗಿರುತ್ತೆ ಯಾವಾಗ ಮಕ್ಕಳು ಯಾರಿಗಾಗಬೇಕಾಗಿತ್ತು ಆದಾಯ ಮತ್ತು ಮಡಿಯಮ್ಮಿಗೆ ಅಂದ ಮಕ್ಕಳಾಗಬೇಕಾಗಿತ್ತು ಯಾಕ ಅಪಾರವಾಗಿರ್ತಕ್ಕಂಥ ಭಕ್ತಿ ಇರ್ತಕ್ಕಂಥ ಆದಯ ಮತ್ತು ಮಡಿಯಮ್ಮರು ದಾನ ಧರ್ಮ ಪರೋಪಕಾರ ಸದಾಕಾಲದಿಂದ ಕುಂತರು ಭಗವಂತನ ಧ್ಯಾನ ನಿಂತರು ಭಗವಂತನ ಧ್ಯಾನ ಏನ್ರೀ ಸದಾಕಾಲನ ಭಗವಂತನ ಧ್ಯಾನ ಮಾಡತಕ್ಕಂಥ ದಂಪತಿಗಳು ಆದಯ್ಯ ಮತ್ತು ಮಡಿಯಮ್ಮರು ಏನ್ರಿ ಆದಯ್ಯ ಮತ್ತು ಮಡಿಯಮ್ಮರು ಆದ್ರ ಅವರಿಗೊಂದು ಮದಿ ಬೇಕ ಹದಿನೆಂಟು ವರ್ಷ ಆದರೂ ಕೂಡ ಮಕ್ಕಳಾಗಲಿಲ್ಲ ಏನ್ರಿ ಹದಿನೆಂಟು ವರ್ಷ ಆದರೂ ಕೂಡ ಮಕ್ಕಳಾಗಲಿಲ್ಲ ಯಾಕಾಗಲಿಲ್ಲ ಇವ್ರ ಮೇಲೆ ಭಕ್ತಿ ಕಮ್ಮಾದಂತೀರೇನು ಏನ್ರಿ ದೇವ್ರ ಮೇಲಿಂದ ನಂಬಿಕೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆಂದು ಮಲ್ಲಯ್ಯನ ಮೇಲಿಂದ ಅಪಾರವಾಗಿರ್ತಕ್ಕ ನಂಬಿಕೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಯಾರು ಆದಯ ಮತ್ತು ಮಡಿಯಮ್ಮರು ನಿತ್ಯ ನಿತ್ಯನ ಕೂಡ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ಬೇಕು ನಿತ್ಯ ನಿತ್ಯನ ಕೂಡ ಆ ದೇವರ ಎದುರಿಗೆ ನಿಂತ್ಕೊಂಡು ಕಣ್ಣೀರು ಹಾಕಬೇಕು ಹೇ ಮಲ್ಲಯ್ಯ ನನಗೆ ಅಂದ ಒಂದು ಹೆಣ್ಣರೆ ಕೊಡು ಒಂದು ಗಂಡರೇ ಕೊಡು ನನಗೆ ಒಂದೇ ಒಂದು ಮಗುವಿನನ್ನ ಕೊಡು ಹೊತ್ತಿಕೊಂಡ ಪಾಪ ತಾಯಿ ನಿತ್ಯ ನಿತ್ಯನ ಕೊಡೋದು ಮಲ್ಲಯ್ಯನ ಎದುರಿಗೆ ನಿಂತ್ಕೊಂಡ ಕಣ್ಣೀರಾಗ್ತಾಳೆ ಎಟ್ಟು ವರ್ಷ ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರಾಗ್ತಾಳೆ ಆದರೂ ಕೂಡ ಮಕ್ಕಳಾಗಲಿಲ್ಲ ಏನ್ರಿ ಹದಿನೆಂಟು ವರ್ಷಗಳ ಪರಿತ್ರವಾಗಿ ಕಣ್ಣೀರು ಹಾಕೋದನ್ನು ಮಡಿಯಮ್ಮಳಿಗೆ ಮಕ್ಕಳಾಗಲಿಲ್ಲ ಇವಳು ಕಣ್ಣೀರು ಹಾಕ್ತಕ್ಕಂಥದ್ದನ್ನು ಪಾರ್ವತಿಗೆ ಅಂದ ಗೊತ್ತಾಯ್ತದ ಕಲ್ಪನೆ ಇರಲಿ ನಾವು ಮಾಡ್ತಕ್ಕಂಥದ್ದನ್ನು ನಾವು ದೇವರನ್ನ ನೋಡ್ತಾನೇನು ಕೇಳ್ತಾನೇನ ತಗೊಂಡು ನಾವು ಏನು ದಿಮಾಕಲಿ ತಿರುಗಾಡ್ತೀವಲ್ಲ ಏನ್ರಿ ಕ್ಷಣ ಕ್ಷಣಕ್ಕೂ ಅಂದ ಭಗವಂತ ದೇವರು ಲಕ್ಷ್ಮೀ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನಮಗೆ ಬರೀ ಇರ್ತಕ್ಕಂಥ ಎರಡು ಎರಡು ಕಣ್ಣ ಆದರೆ ಅವಳಿಗೆ ಮೈ ತುಂಬ ಕಣ್ಣದವಾ ಏನ್ರಿ ನಮಗೆ ಇರ್ತಕ್ಕಂಥ ಎರಡೇ ಕಿವಿ ಆದ್ರೆ ಅವಳು ಮೈ ತುಮ್ಮನ ಕೂಡ ಕಿವಿ ಆದವ ನಾವು ಏನು ಮಾಡ್ತೀವಿ ಏನು ಏನ್ರಿ ಯಾವ ರೀತಿಯಾಗಿಂದ ಮಾತಾಡ್ತೀವಿ ಯಾವ ರೀತಿಯಾಗಿಂದ ನಡೀತೀವಿ ನಾವು ಏನೇನು ಅಂತ ಅನ್ನೋದನ್ನು ಒಂದು ಕ್ಷಣ ಕ್ಷಣಕ್ಕೂ ಕೂಡ ಆ ಜಗನ್ಮಾತೆ ನೋಡ್ತಾ ನೋಡ್ತಾ ಇರ್ತಾ ನಿಮಗೆ ನಾವು ಸುಳ್ಳು ಇವತ್ತಿಲ್ಲಿ ಏನ ಇಲ್ಲೇನು ಪ್ರವಚನ ನಡೆದದಲ್ಲ ನೀವು ಒಂದೇ ಒಂದು ತಲೆಗಿಟ್ಕೋರಿ ಏನ್ರಿ ಅಲ್ಲಿ ಒಳಗಿರ್ತಕ್ಕಂಥ ಗುಡಿಯಾಗಿರ್ತಕ್ಕಂಥ ಲಕ್ಷ್ಮಿ ಏನ್ರಿ ಈ ಪ್ರವಚನ ಮುಗಿಯವರೆಗೂ ಕೂಡ ಗುಡಿಯಾಗಿರ್ತಾಳೆ ಅಂತ ಕೂಡ ಗುಡಿಯಾಗಿಲ್ಲ ಅವಳು ಎಲ್ಲೆದ್ರೊಳಗೆ ತಗೊಂಡ ಕೇಳಿದ್ರ ಇವತ್ತೇನು ನೀವೆಲ್ಲರೂ ಕೂಡ ಕುಂತೀರಲ್ಲ ನಿಮ್ಮ ಮಧ್ಯದೊಳಗೇ ಅದಾಳ ಅದು ಹೆಣ್ಣಾಗಿ ಬಂದಳೆ ಗೊತ್ತಿಲ್ಲ ಗಂಡಾಗಿ ಬಂದಾಳ ಗೊತ್ತಿಲ್ಲ ಮಗುವಾಗಿ ಬಂದಾಳೋ ಏನ ಮುದುಕಾಗಿ ಬಂದಾಳ ಗೊತ್ತಿಲ್ಲ ಏನು ಶ್ರೀಮಂತಾಗಿ ಬಂದಾಳೋ ಏನು ಬಡವಾಗಿ ಬಂದಾಳೋ ನಿಮ್ಮನ್ನೆಲ್ಲ ನೋಡ್ತಾ ಇರ್ತಾಳ ಯಾಕಂದ್ರೆ ಅವರು ಒಂದೇ ರೂಪದೊಳಗಿಂದ ಬರಂಗಿಲ್ಲ ದೇವ್ರ ಹತ್ತಕೊಂಡಾಗ ಭಗವಂತ ಲಕ್ಷ್ಮಿ ಹತ್ತಕೊಂಡಂದ್ರೆ ಅವರು ಒಂದೇ ರೂಪದೊಳಗಿಂದ ಇರ್ತಕ್ಕಂಥ ಬರಲ್ಲ ಲೋಕದ ಜನತೆಯನ್ನು ನೋಡಕೆಂದ್ರೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾರೆ ಇವತ್ತು ನಿಮ್ಮ ಮನೆಗೆ ಅಂದರೆ ಭಿಕ್ಷುಕರನ್ನು ಬರ್ತಾರ ತಿಳ್ಕೊಂಡಂದ್ರೆ ಬಂದಿರತಕ್ಕಂಥವ್ರನ್ನ ಬರೀ ಭಿಕ್ಷುಕರ ತಿಳ್ಕೊಳ್ಳೋದಲ್ಲ ಯಾಕೆ ಒಂದೊಂದು ಅಂದ್ರೆ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಭಕ್ತಿ ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ ದಾನ ಧರ್ಮಾದಿಗಳನ್ನು ಮಾಡ್ತಾರೆ ಇಲ್ಲತ್ತನ್ನೋದನ್ನು ಒಬ್ಬ ಭಿಕ್ಷುಕನ ರೂಪದೊಳಗು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆ ಬರ್ಬೋದು ಬಂದಾಗಿದ್ರೆ ಕೈ ಕಾಲೇಲೆ ನಡಿ ಅದ್ರಾಗ ನೀವರೇ ಸಿಟ್ಟಿಯಾಗಿ ಮೊದಲೇ ಬೋರ್ಡ್ ಹಾಕಿರ್ತೀವಿ ನಾಯಿಗಳಿವೆ ಎಚ್ಚರಿಕೆ ಯಾರು ಬರ್ಬೇಕು ನಾಯಿಗಳು ಯಾಕೆ ಅವ್ರ ಮನೆ ನಾಯಿ ಇರ್ತಾವಂದ್ರೆ ನೀವು ಇರೋಂಗಿಲ್ಲ ಇವೇ ಹಂಗಿರ್ತಾವ ತಿಳಿದ್ರೆ ನಾಯ್ ಇರಂಗಿಲ್ಲ ಅವ್ರ ಮನೆಗೆಲ್ಲ ನಾಯಿ ಅವ್ರಿಗೆ ತಮಗೆ ಎರಡು ರೊಟ್ಟಿ ಮಾಡ್ಕೊಂಡು ಉಣ್ಣಕಾಗಂಗಿಲ್ಲ ಸಿಟ್ಯಾ ಚಪಾತಿ ಲಟ್ಟಿಸ್ಲಾಕ ರೀ ರೊಟ್ಟಿ ಸದಕ್ಕೆ ಲಟ್ಟಿಸಿ ಮಾಡಾಕತ್ತಾರ ಆದ್ರೆ ಈಗ ಸಿಟಿಯಾಗ ರೊಟ್ಟಿನೂ ಮಾಡೋದು ಬಿಟ್ಟಾರ ಇವು ಮಷಿನ್ದಾಗ ಮಾಡಿದೆ ಅಂದ್ರೆ ಖರೀದಿ ರೊಟ್ಟಿ ಉಣ್ಮಕ್ಕ ನಂಗೆ ಆಯ್ತು ಅಂತಂದ್ರೆ ಮಷಿನ್ದಾಗ ಮಾಡಿದ್ದೆ ಅಂದ್ರೆ ರೊಟ್ಟಿ ತಂದು ಊಟ ಮಾಡಕತ್ತಾರೆ ಯಾಕ್ರಿ ಏನು ಕೆಲಸದ ಹೇಳಿರಿ ನೋಡೋಣ ಹೆಣ್ಮಕ್ಳಿಗೆ ಏನೂ ಕೆಲಸ ಇಲ್ಲ ಅವಾಗ ಅಪ್ಪಿ ತಪ್ಪೆ ಅಂದ ಮನೆಯವರು ಎಲ್ಲ ಊಟ ಮಾಡಿ ಇನ್ನು ಅರ್ಧ ಬುಟ್ಟಿ ಅಂದ್ರೆ ರೊಟ್ಟಿ ಸ್ಟಾಕ್ ಇರ್ತಿತ್ತು ಯಾರೇ ಅಪ್ಪಿ ತಪ್ಪೆಂದು ಅತಿಥಿಗಳು ಬರಲಿ ಯಾರೇ ಗೆಸ್ಟ್ಗಳು ಬರಲಿ ಏನ್ರಿ ಏಳ್ನಾರು ದಿನ ಬಂದಿರ್ತಾರೆ ಮನೆಗೆ ಮನೆಗೆ ಬಂದಾಗ ಅಂದ ಮನೆಯಾಗೇನು ಇಲ್ಲೇ ಆಯ್ತುಕೊಂಡ ಕೂತ್ರಿ ಏನು ಮಾಡೋದು ಯಾಕೆ ರೀ ಈಗೆಲ್ಲ ಸೀಟೆಗಂಗಾಗ್ಯದ ಗಂಡಿಗೆ ಎರಡು ರೊಟ್ಟಿ ನನಗೆ ಎರಡು ರೊಟ್ಟಿ ಮಗನಿಗೆ ಒಂದು ರೊಟ್ಟಿ ಐದು ರೊಟ್ಟಿ ಮ್ಯಾಗೆ ಕೆಲಸನೇ ಬಗೆಯರ್ದು ಏನೂ ಇಲ್ಲ ಅದನ್ನ ಅದನ್ನು ಅಂದ ಈಗ ರೊಟ್ಟಿ ಮಾಡೋಕೆ ಮಿಷಿನ್ ಬಂದಾವ ಚಪಾತಿ ಮಾಡೋಕ್ಕೆ ಮಿಷಿನ್ ಬಂದಾವ ಏನು ರೀ ನಿಮಗೆ ಅನ್ನ ಕುದ್ದದ ಇಲ್ಲ ನೋಡಿಸೋದಕ್ಕೆ ತಾಕತ್ತುಳದಿಲ್ಲ ನಿಮ್ಮ ಬನ್ನಿ ಹೆಣ್ಮಕ್ಳು ಬಲ್ಲಿ ಯಾಕಂದ್ರೆ ಅದನ್ನ ನಾ ಕುದ್ದಿನೇ ಹೇಳ್ಬೇಕು ಮೂರು ಸರಿ ರೀ ಮಿಕ್ಸರ ಮಿಕ್ಸರ ಕುಕ್ಕರ್ ಏನು ರೀ ಕುದ್ದಿನೇ ಹೇಳ್ಬೇಕು ಅದನ್ನು ಕುದಿಯೋದಕ್ಕ ಹೋಗೋದಕ್ಕೆ ಕಿಮಿ ಹಿಡಿದು ಕೆಳಗಿಳಿಸಿ ಏನು ಕೆಲಸ ಅದು ರೀ ಪಲ್ಯ ಎಲ್ಲ ಮಷಿನ್ ಮ್ಯಾಲ ಮಾಡಕತ್ತೀರಿ ಅದ್ರಾಗ ಅವಾಗ ನಂಗೆ ಅವಾಗ ಹಳ್ಳಿಯಾಗ ನೋಡ್ಬೇಕು ನೀವು ನಾವು ಸಣ್ಣವ್ರು ಇದ್ದಾಗ ಏನ್ರಿ ಗ್ಯಾಸಿಲ್ಲ ಏನೂ ಇಲ್ಲ ಅವಾಗೆಲ್ಲ ಹಸಿ ಕಟ್ಟಿಗೆ ಶ್ರಾವಣ ಮಾಸ ಹಸಿ ಕಟ್ಟಿಗೆ ತಂದು ಅವೇ ಒಲೆ ಆಗಿಟ್ಟಂದ್ರೆ ಅದು ಊದ್ಗಳಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮುಗಿನಾಗ ನೀರು ಅದನ್ನೇ ಹಿಂಗೆ ತೆಗೆದು ಅದೇ ಕೈಲೇ ರೊಟ್ಟಿ ಬಿಡ್ಯೋದು ಹಳ್ಳ್ಯಾಗ ಹಂಗೆ ಐತೆ ರೀ ಹಿಂಗೆ ತೆಗೆಯೋದು ಅದೇ ಕೈಲಿ ರೊಟ್ಟಿ ಬಿಡೋದು ಗಾಂಡಿ ಕೇಳ್ತಿದ್ದೆ ಯಾಕೆ ಇವತ್ತು ರೊಟ್ಟಿ ಉಪ್ಪು ಪಾತ್ಲಾಕತ್ತವ ಐನ ನಿನಗೆ ಹಂಗೆ ಅಂತ ಸುಮ್ಮನೆ ತಿನ್ನಂದ್ರೆ ಸುಮ್ಮನೆ ಆ ಆವಾಗೇನು ಶ್ಯಾಂಪು ಬೇಡ ಏನು ಬೇಡ ಏನು ರೀ ಏನು ಇದ್ದಿಲ್ಲ ಅವಾಗ ಶ್ಯಾಂಪು ಗಿಂಪು ಏನಿತಿಲ್ಲ ಸಣ್ಣವ್ರು ಇದ್ದಾಗ ಏನು ರೀ ಸೀಗಿ ಪುಡಿ ಅದನ್ನೆಂದ ತಲಿಗೆ ಹಚ್ಚ ಮೈ ತೊಳಸ್ತಿದ್ರು ಅವಾಗೆಲ್ಲ ಎಲ್ಲಿ ಶ್ಯಾಂಪು ಗಿಂಪೇನು ಇದ್ದಿಲ್ಲ ಅದೇ ಕೈಲಿ ಹಂಗೆ ಕರ್ರ ಕರು ತೋರಿಸೋದು ಅದೇ ಕೈ ರೊಟ್ಟಿ ಬಿಡ ಗಾಂಡ ಕೇಳ್ತಿದ್ದು ಯಾಕೆ ಎಳ್ಳು ಹಾಕಿದ್ದೇನು ಕರಿಯಲ್ಲಾ ಎಳ್ಳು ಹಾಕಿ ಮಾಡಿ ಅಂದ್ರೆ ಸುಮ್ಮ ಉಣ್ತಿದ್ದು ಅಂದರೆ ಅವತ್ತಿನ ದಿವಸದಿಂದ ಪೈಲ್ವನ್ ಇದ್ದಂಗೆ ಇದ್ರು ಅವಾಗೆಲ್ಲ ಚೀಲ ಎತ್ತಿದ್ರು ಕಲ್ಲು ಎತ್ತಿದ್ರು ಗುಂಡುಗಳು ಎತ್ತಿದ್ರು ಪೈಲ್ವಾನ್ ಅದ್ರಾಗಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಹತ್ತಿ ಕುಣಂದ್ರೆ ಕುಸ್ತಿ ಆಡೋಕೆಂದ ಭಾರಿ ಫೇಮಸ್ ಈಗೆಲ್ಲ ಎಲ್ಲಿ ಅದರಂತೀರಿ ನೀವು ಪೈಲ್ವಣರು ಇವನು ತೆಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಹಳ್ಳ್ಯಾಗ ಯಾರು ಮಾಡ್ತೀರಿ ತೆಂಬಿಗೆ ಎತ್ತಲ್ಲ ಯಾಕಂದ್ರೆ ಎಲ್ಲ ಸವಲತ್ತು ಬಂದದ ಎಲ್ಲ ಮಸ್ತಿ ಮೇಲೆ ಏನ್ರಿ ರೀ ಕೂಡ ನಿಮ್ಗೆ ಹಿಂಗೆ ಕೈಲೆ ಮಾಡಬೇಕು ಕಷ್ಟಪಡಬೇಕು ಹೈರಾಣ ಆದ್ರೆ ಇನ್ನೊಂದು ಹೈರಾಣ ಹಾಲುಕತ್ತೀರಿ ಏನಂದ್ರೆ ಈಗೆಲ್ಲ ಈಗ ಅವಾಗೆಲ್ಲ ಮಣಿ ಮೇಲೆ ಕೂತು ಊಟ ಮಾಡ್ತಿದ್ರು ಈಗೆಲ್ಲ ಡೈನಿಂಗ್ ಟೇಬಲ್ ಬಂದಾವ್ ಕಾಲು ಮ್ಯಾಗ ಕಾಲು ಡೈನಿಂಗ್ ಟೇಬಲ್ ಮ್ಯಾಗ ಕೊತ್ತಿಂಗೆ ಚಪ್ಪಲ್ ಹಾಕೊಂಡು ಮಾತ್ರ ಮಾತು ಹೇಳಕತ್ತೀನಿ ನಾನು ನಿಮ್ಗೆ ಪಟ್ಟಣದಾಗ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಕುರ್ಚಿ ಮ್ಯಾಗೆ ಕುಂತು ಕಾಲು ಮ್ಯ ಕಾಲು ಹಾಕಿ ಕಾಲು ಅಳಿಗೆ ಎಡಿಸ್ಕೊತು ಉಣ್ಣಾಕತಾರ ಅದಕ್ಕೆ ಇವಾಗ ಜಲ್ದಿನೆಲ್ಲಾಕೋ ಹೊಡ್ಲಿಕ್ಕತ್ತದ ಹೌದಲ್ರಿ ಕಾಲಕ್ಕೆ ಚಪ್ಪಲ್ ಹಾಕೊಂಡು ಊಟ ಮಾಡಕತ್ತ ರೀ ಹೆಣ್ಮಕ್ಳಂತ ಕಾಲಕ್ಕೆ ಚಪ್ಪಲ್ ಹಾಕೊಂಡು ಅಡುಗೆ ಮಾಡಕತ್ತೀರಿ ಏನು ರೀ ನಿಮ್ಮದನ್ನು ತಪ್ಪಿ ಅದ ಅವನು ತಪ್ಪಿ ಅದ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಈಗ ಅದರಾಗ ಅದು ಹೊಸ ಹೊಸದಾಗಿ ಬಂದದ ನೈಂಟಿ ಏನು ಟ್ವೆಂಟಿ ಅದು ಏನಂತೀರಿ ನೈಂಟಿ ಅದು ಮೊದಲು ನಾವು ಅವ ನಾವು ಶಿವಯೋಗ ಮಂದಿರಕ್ಕಿದ್ದಾಗ ಶಿವಯೋಗ ಮಂದಿರದಾಗ ಏನು ರೀ ನಮ್ಮ ಕೋಡ್ ಡ್ರೆಸ್ಸೇ ಅದೇ ನಮ್ಮ ಡ್ರೆಸ್ ಕೋಡೇ ಅದೇ ಅದಕ್ಕೆ ನೀವು ಏನಂತೀರಿ ನೈಟಿ ಅಂತೀರಿ ನಾವು ಅದಕ್ಕಿಂತ ಕಪ್ಪನಿ ಎತ್ತಿಕೊಂಡಂತೀವಿ ಕಪ್ಪನಿ ಎತ್ತಿಕೊಂಡಂದ್ರೆ ಸಾಧು ಸನ್ಯಾಸಿಗಳು ಹಾಕೊಳತಕ್ಕಂಥ ಬಿಟ್ಟು ಅದಕ್ಕೆ ಕಪ್ಪನಿ ಎತ್ತಿಕೊಂಡ ಕರಿತೀವಿ ಈಗ ಮೊದಲು ಮೊದಲು ನಾವು ಹಾಕ್ತಿದ್ದೇವೆ ಈಗ ನೀವು ಹೆಣ್ಮಕ್ಳು ಹಾಕ್ಲಕ್ಕತ್ಕೊಂಡು ಬಿಟ್ಟೇವನು ಮತ್ತು ಏನು ಮಾಡೋನು ಈಗ ಯಾರ್ದ್ರ ಮನೆಗೆ ಒಂದು ಸ್ವಾಮಿ ನೈಟಿ ಯಾಕೆ ನೈಟೇ ಯಾಕೆ ನಾನು ಏನು ಮಾಡ್ತೀನಿ ಈಗ ಭಕ್ತರ ಮನೆ ಭಿನ್ನಕ್ಕೆ ಹೋದ್ರೂ ದೊಡ್ಡ ಇರೋಣ ನಾವಾಗ ಅವೇ ಹಾಕ್ಕೊಂಡು ಅಂದಾಗ ಹೋಗ್ತಿದ್ದೇನೆ ಏನು ರೀ ಅವಾಗ ಓದ್ಕೊಂಡು ಸ್ವಾಮಿ ನೈಟ್ ಯಾಕೆ ನೈಟ್ ಯಾಕೆ ನಾನು ನಿಮಗೆ ಇನ್ನೊಂದು ಆಶ್ಚರ್ಯ ಹೇಳ್ತೀನಿ ನಾವು ಯಾರದ ಮನೆಗೆ ಅಂದ ಬಿನ್ನಕ್ಕೆ ಹೋದಾಗ ನಾವೆಲ್ಲ ಗಂಗಾಳದಾಗ ಏನು ಬಿಡ್ಲಾರ್ದಂಗೆ ಅಂದ್ರೆ ನಾವು ಗಂಗಾಳ ತೊಳ್ಕೊಂಡು ಕುಡಿಬೇಕಲ್ರಿ ಯಾಕಂದ್ರೆ ಈಗಿನ ಮಂದಿಗೆ ಸಂಸ್ಕಾರ ಇಲ್ಲ ಏನು ರೀ ನಾವು ಊಟ ಊಟ ಮಾಡಬೇಕಾದ್ರೂ ಒಂದು ಪದ್ಧತಿ ಇದೆವಾ ಏತ್ರಿ ಊಟ ಮಾಡೋಕ್ಕೂ ಕೂಡ ನಿಯಮ ಅದ ಅದನ್ನೇ ಚೆನ್ನಬಸವಣ್ಣವ್ರು ಹೇಳಿದ್ರು ಉಂಡು ಉಳಿಸದೆ ಕೊಂಡು ಮರಳದೆ ತುಂತುರನಿ ಹಾರದೆ ದ್ರವಗುಂದದೆ ಲಿಂಗನಿಷ್ಠೆ ತಪ್ಪದೆ ಮಂತ್ರ ಧ್ಯಾನ ಮರೆಯದೆ ಊಟ ಮಾಡಕ್ಕೆ ಇಟ್ಟು ಮಾಡಬೇಕು ನಮಗೆ ಅಲ್ಲಿ ಕೈಯ ಗಂಗಾಳ ಟೀಮಿ ಏನ್ರಿ ಹಂಗೆ ಅರ್ಧ ಕೆಳಗ ಅರ್ಧ ಮ್ಯಾಲ ಉಣದ ಒಂದು ನಿಯಮ ಅದ್ರಿ ಉಣಕ್ಕೂ ಒಂದು ಪದ್ಧತಿ ಅದ ಹೌದಿಲ್ಲ ನಾವು ಆ ರೀತಿಯಾಗಿರೋ ಕೂಡ ಉಣಕತ್ತಿಲ್ಲ ನಾವೆಲ್ಲ ಮನೆ ಮನೆಗೆ ಬೀನ್ಕೋದೆಲ್ಲ ಗಂಗಳ ತೊಳೆದು ಕುಡಿತಿರ್ತೀವಲ್ಲ ಅವು ಹುಡು ಮನೆಗೆ ಹುಡುಗರು ಮಮ್ಮಿ ಮಮ್ಮಿ ಸ್ವಾಮಿಗೆ ಇನ್ನೂ ಹೊಟ್ಟೆನೆ ತುಂಬಿಯಲ್ಲಿ ಮುಸುರಿ ಕುಡಿಯಾಕೈತಾರ ಮಾಡ್ತೀರಿ ಹಾಂ ಹೌದಲ್ಲ ರೀ ಯಾಕಂದ್ರೆ ನೀವು ಗಂಗಳದಾಗ ಅರ್ಧ ಅರ್ಧ ಅನ್ನ ಇಟ್ಟು ಕೈ ತೊಗೊಂಡಿರ್ತಿಲ್ಲ ಅದು ನೋಡಿರ್ತಾವೆ ಹುಡುಗರು ನಾವು ತೊಳ್ಕೊಂಡು ಕುಡಿಯೋದು ಅವು ನೋಡಿರಿ ಹಂಗಿಲ್ಲ ಸ್ವಾಮಿ ಮುಸಿರಿ ಕುಡ್ಲಿಕ್ಕೆ ಮುಸಿರಿ ಕೊಡ್ಲಾಕತ್ತ ಈಗ ನಾವು ಭಕ್ತರ ಮನೆಗೆ ಹೋದಾಗ ನಾವು ಹಾಗೆ ಮಾಡ್ಲಾಕತ್ತೀವಿ ಹೌದ ಹೌದಾ ಇಲ್ಲ ಆದರೆ ಹೆಣ್ಮಕ್ಳು ನೀವು ಇನ್ನೊಂದು ಹೈರಾಣ ಆಲಕತ್ತೀರಿ ಯಾಕಂದ್ರೆ ಮ ಕೆಲಸಂತೂ ಏನು ಇಲ್ಲ ರೀ ಇನ್ನೊಂದು ಏನು ಎಲ್ಲ ಗಂಗಳದಾಗ ನೆಡ್ಕೊಂಡಿರ್ತೀರ ಟೇಬಲ್ ಮ್ಯಾಗೆ ಕೂತಿರ್ತೀರಿ ಕುಂತು ಕುಳ್ಳೇನ ಅದನ್ನು ತೋಳೋದು ಹಿಂಗೆ ಉಣ್ಣು ಕೈ ಎರಡು ಸರಿ ಮಡಚೋದು ಇದು ಮಾಡೋದು ಹೈರಾಣ ಆಲಕ್ಕದ ನಮ್ಮ ಮನೆ ಗುಲ್ಬರ್ಗದಾಗ ಒಂದು ಹಾಸ್ಪಿಟ್ಲ್ದಾಗ ನೋಡಿನಿ ಹುಣಸ ಮಿಶೀನ್ ಬಂದದ ಹ್ಞೂ ರೀ ಮುಣಸೆ ಮಿಶೀನ್ ಬಂದ ಪೇಷಂಟ್ಗಳಿಗೆ ಅದು ಮಕ್ಕಳಿಂದ ಬೊಗಣೆಗೆಂದ ಪಾಯಸ ಮಾಡಿಟ್ಟಿರ್ತಾರೆ ಅದು ಮೆಷನಕ್ಕೆ ಅದಕ್ಕೊಂದು ಸ್ಪೂನ್ ಇರ್ತದ ಚಮಚೆ ಇರ್ತದ ಅದು ಕರೆಕ್ಟ್ ಅವನು ಬಾಯಿಗೆ ಅದು ಚಮಚಕ್ಕೆ ಅಡ್ಜಸ್ಟ್ ಹಾಕಂಗೆ ಕುಂದ್ರಿಸಿರ್ತಾರೆ ಯಾವಾಗ ನಾವು ಕುಂದಿರ್ಸಿರ್ತಾರಲ್ಲ ರೆ ಅನ್ನೋ ಅಂದ್ಕೊಂಡು ಹೂರಿಸತದ ಅಂದ್ಕೂಡ ಬಟನ್ ಹೊಡಿತಾರೆ ಅದು ತರ್ತದ ಆಗ್ತದ ಹೋಗ್ತದೆ ತರ್ತದ ಆಗ್ತದ ಹೋಗ್ಕಲ್ಲ ಅಪ್ಪಿ ತಪ್ಪಿ ನಾನು ನುಂಗಿಲ್ಲ ಅಂದ್ರೆ ಕೇಳಲ್ಲ ಅದು ಜೆ ಸಿ ಪಿ ಇದ್ದಂಗೆ ರೀ ಜೆ ಸಿ ಬಿ ಅದು ನುಂಗಿಲ್ಲ ಅಂದ್ರೆ ಕೇಳಂಗಲ್ಲ ತರ್ತದ ಆಗ್ತದ ಹೋಗ್ತದೆ ತರ್ತದ ನಾ ಇರೋ ಹೇಗೆ ಮಾಡಿ ತುರ್ಸು ಅಂತದ ಹತ್ತದ ಮೂಗು ಸಿಕ್ಕ್ರೆ ಮೂಗಿನಾಗೆ ಹಾಕ್ತದೆ ಕಿವಿ ಸಿಕ್ಕರೆ ಕಿವಿಯಾಗ ಹಾಕ್ಯದ ಹೋಗ್ಕದ ಯಾಕಂದ್ರೆ ಹೈರೇಣಿ ಕೈ ಮಾಡೋದು ಸೀದಾ ಮಾಡೋದು ಮಾಡ ಸವಲತ್ತು ಬಂದದ ಅವಾಗೆಲ್ಲ ಹಿಂಗಿದ್ದಿಲ್ಲ ಏನ್ರಿ ಅವತ್ತಿನ ದಿನಮಾನ ಹಿಂಗಿದ್ವಿ ಏನ್ರಿ ಇದ್ದಿಲ್ಲ ಅವಾಗೆಲ್ಲಾ ಭಕ್ತಿ ದಿನಮಾನ ಏನ್ರಿ ಇವೆಲ್ಲ ಅವತ್ತಿನ ದಿನಮಾನದೊಳಗಿಂದ ಇದ್ದು ಈಗ ಯಾವ ಕೂಡ ಉಳ್ಕೊಂಡಿರ